Hakki Haaruthide Nodidhira. Hakki Haaruthide Nodidhira. ಶ್ವೇತವರ್ಣದ ಹಕ್ಕಿ, ಶ್ವೇತವರ್ಣದ ಹಕ್ಕಿ ನೀಲಾಂಬರವ ಛೇದಿಸಿ ಸ್ವಚ್ಛಂದದಾಗರಕ್ಕೆ ತನ್ನ ರೆಕ್ಕೆಯ ಹಚ್ಚಿ, ಸ್ವಚ್ಛಂದದಾಗರಕ್ಕೆ ತನ್ನ ರೆಕ್ಕೆಯ ಹಚ್ಚಿ ಹಕ್ಕಿ ಹಾರುತ್ತಿದೆ ನೋಡಿದಿರ. ಹಿಂದಿನ ನೆನಪುಗಳ ಮರುಕಳಿಸಿ, ಹಿಂದಿನ ನೆನಪುಗಳ ಮರುಕಳಿಸಿ ಬಾರದ ದಾರಿಯಲ್ಲಿ ಹಿಡಿದು ಬಿಜಂಗೈದು, ಬಾರದ ದಾರಿಯ ಹಿಡಿದು ಬಿಜಂಗೈದು ಕುಣಿದು ಕುಪ್ಪಳಿಸಿ ದಿಗಂತದ ಕಡೆಗೆ, ಕುಣಿದು ಕುಪ್ಪಳಿಸಿ ದಿಗಂತದ ಕಡೆಗೆ ಮತ್ತೆ ಹೊಸ ಚೇತನದೆಡೆಗೆ, ಮತ್ತೆ ಹೊಸ ಚೇತನದೆಡೆಗೆ ಹಕ್ಕಿ ಹಾರುತ್ತಿದೆ ನೋಡಿದಿರ. ಭವದ ಭಾರಕ್ಕೆ ಸಿಲುಕಿ, ಭವದ ಭಾರಕ್ಕೆ ಸಿಲುಕಿ ಜಗದ ಜಂಟಾಟಕ್ಕೆ ಸಿಲುಕಿ, ಜಗದ ಜಂಟಾಟಕ್ಕೆ ಸಿಲುಕಿ ತನ್ನ ರೆಕ್ಕೆ ಪುಕ್ಕ ಬಲಿತು, ತನ್ನ ರೆಕ್ಕೆ ಪುಕ್ಕ ಬಲಿತು ಹಾರಿ ಸುಖ ಹೀರಿ ದಣಿದು, ಹಾರಿ ಸುಖ ಹೀರಿ ದಣಿದು ಹಕ್ಕಿ ಹಾರುತ್ತಿದೆ ನೋಡಿದಿರ. ತನ್ನವರ ತಾನಗಲಿ ಪರಿವೆ ಇಲ್ಲದ ತೆರದಿ, ತನ್ನವರ ತಾನಗಲಿ ಪರಿವೆ ಇಲ್ಲದ ತೆರದಿ ಮತ್ತೆ ಬಾರದ ಕಡೆಗೆ, ಮತ್ತೆ ಬಾರದ ಕಡೆಗೆ ನೀಲ ಒಡಲನು ಬಗಿದು, ನೀಲ ಒಡಲನು ಬಗಿದು ಹಕ್ಕಿ ಹಾರುತ್ತಿದೆ ನೋಡಿದಿರ.